ಧಾರವಾಡ ಕಮಲಾಪುರ್ ಗ್ರಾಮಸ್ಥರು ಗ್ರಾಮದ ಸ್ಮಶಾನ ಭೂಮಿಯನ್ನು ಮಾರಾಟ ಮಾಡಲು ಕೆಲವರು ಮುಂದಾಗಿರುವುದನ್ನು ತೀವ್ರವಾಗಿ ಖಂಡಿಸಿದ್ದಾರೆ. ಸುಮಾರು ಎರಡ್ನೂರು ವರ್ಷಗಳಿಂದ ಹಿಂದೂ ಸಮುದಾಯದವರು ಅಂತ್ಯಕ್ರಿಯೆ ನಡೆಸಿಕೊಂಡು ಬಂದಿರುವ ಈ ಭೂಮಿಯನ್ನು ಸಾರ್ವಜನಿಕರು ಸ್ಮಶಾನಗಟ್ಟಿ, ಹಿಂದೂ ರುದ್ರಭೂಮಿ ಎಂದು ಕರೆಯುತ್ತಾರೆ. ಆದರೆ ಜಮೀನಿನ ಮಾಲೀಕರು ಪಹಣಿ ಪತ್ರಿಕೆ ಮತ್ತು ಉತ್ತಾರದಲ್ಲಿ ಹೆಸರಿರುವುದರಿಂದ ಕೊಟ್ಟ ಜಮೀನನ್ನು ಮಾರಾಟಕ್ಕೆ ಯತ್ನಿಸಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಮಲಾಪುರ ನಿವಾಸಿಗಳು ಧಾರವಾಡ ಜಿಲ್ಲಾ ಕಚೇರಿ ಎದುರು ಜಮಾಯಿಸಿ ಸ್ಮಶಾನ ಭೂಮಿಯನ್ನು ಉಳಿಸಿಕೊಡುವಂತೆ ಮತ್ತು ಯಾವುದೇ ಮಾರಾಟ ಕ್ರಮಗಳನ್ನು ತಡೆಯುವಂತೆ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಸಿ ಅವರ ಮುಖಾಂತರ ನಾವು ಒಂದು ಮನವಿ ಕೊಟ್ಟೇವಿ. ಏನಾಗೈತಪ್ಪ ಅಂದ್ರೆ, ರಪಾಟಿ ಕುಟುಂಬ ಕಮಲಾಪುರದಲ್ಲಿ ಅವರು ಅವರ ಜಮೀನಿನಲ್ಲಿ ನಾವು ಯಾವತ್ತಿದ್ರು ನೂರು ಎರಡ್ನೂರು ವರ್ಷಗಟ್ಟಲೆ, ಎರಡು ನೂರು ಮುನ್ನೂರು ವರ್ಷಗಟ್ಟಲೆ ಮಣ್ಣು ಮಾಡ್ಕೊಂತ ಬರ್ ಬರ್ತಿದ್ವಿ. ತೀರ್ಕೊಂಡಾರ ಯಾರೋ ಇದ್ರು, ಅವ್ರ ಅಂತಿಮ ಕ್ರಿಯೆ ಅಲ್ಲೇ ಮಾಡ್ತಿದ್ವಿ. ಒಂದೇ ಸಮಾಜ ಅಲ್ಲ, ಎಲ್ಲಾ ಸಮಾಜದವ್ರು, ಹಿಂದೂ ಸಮಾಜ ಎಷ್ಟು ಸಮಾಜಗಳು ಬರ್ತಾವಲ್ಲ, ಎಲ್ಲಾ ಸಮಾಜದವ್ರು ಅದೇ ಸ್ಥಳದಲ್ಲಿ ಅಲ್ಲೇ ಮಾಡ್ತಿದ್ವು. ಈಗೇನಾಗೈತಿ ರಪಾಟಿಯವರು ಈಗೇನಾಗೈತಿ ರಪಾಟಿಯವರು ಆ ಹೊಲವನ್ನು ಮಾರ್ಲಿಕ್ಕೆ ಓಡಾಡಕತ್ತಾರ. ಅದಕ್ಕೆ ನಿನ್ನೆ ಏನಾಯ್ತು, ನಮ್ಮ ಎಲ್ಲಾ ಹಿರಿಯರು ಕೂಡ್ಕೊಂಡು ಅವ್ರ ಮನೆಗೆ ಏನ್ ಇಲ್ಲಿ ಬಂದಾರಲ್ಲ, ಎಲ್ಲಾ ಹಿರಿಯರು ಕೂಡ್ಕೊಂಡು ಅವ್ರ ಮನೆಗೆ ಹೋಗಿ, ನಮ್ಗ ಗುರುಗಳ ಅದ್ನ ಭೂಮಿ ಮತ್ತು ನೀವು ಕೊಡ್ಬೇಕಾಕೈತಿ, ಯಾಕಂದ್ರೆ ಈ ನೂರಾರು ವರ್ಷಗಟ್ಟಲೆಯಲ್ಲಿ ನಾವು ಎಲ್ಲಾರು ಅಂತಿಮ ಕ್ರಿಯೆ ಅಲ್ಲೇ ಮಾಡ್ಕೊಂತ ಬಂದೈತಿ. ಇದು ಒಂದೇ ಸಮಾಜ ಅಲ್ಲ, ಎಲ್ಲಾ ಸಮಾಜದವ್ರು ಮಾಡ್ಕೊಂತ ಅಲ್ಲೇ ಬಂದೈತಿ. ದಯವಿಟ್ಟು ನಮ್ಗೆ ಒಂದ್ ಎಕರೆ ಹದಿನೈದು ಗುಂಟೆಯನ್ನು ಕೊಡ್ಬೇಕಂತೇಳಿ ನಾವು ಒಂದು ಎಲ್ಲ ನಮ್ಮ ಹಿರಿಯರ ಬೇಡಿಕೆ ಇಟ್ಟು, ಅವ್ರು ಒಂದು ಗುಂಟೆಯನ್ನು ಕೊಡುದಿಲ್ಲ ಅನ್ನುವಂಥ ಉತ್ತರವನ್ನು ಹೇಳಿ ಕಳಿಸಿದ್ರೆ, ದಯವಿಟ್ಟು ಆದ್ರೂ ನಮ್ಮ ಇದಕ್ಕೆ ಸಮಾಜದಲ್ಲಿ ಏನಾಗೈತಿ, ಗುರುಗಳ ಸ್ಥಾನದಾಗ ಅವ್ರು ನೋಡ್ಕೊಂಡು ಎಲ್ಲರೂ ದಾನ ಅಂತ ಕೊಟ್ಟಂತ ಆಸ್ತಿಗಳು ಅವರು, ಅದನ್ನು ನಾವು ಕೊಡುದಿಲ್ಲ ಅಂತ ಅನ್ನೋ ಒಂದು ವಿಚಾರ ಬಂದಾಗ ಅಲ್ಲಿ ಮಶಾನಗಟ್ಟಿಗೆ ನಿನ್ನೆ ಹೋಗಿ ನೋಟಿಸ್ ಬೋರ್ಡ್ ಅನ್ನು ಹಾಕಿ ಇವತ್ತು ಡಿ ಸಿ ಅವ್ರ ಮುಖಾಂತರ ಅದನ್ನು ಸೇಲ್ ಮಾಡಬಾರ್ದು ಅನ್ನುವಂತ, ಯಾರು ಖರೀದಿ ಮಾಡ್ಕೋಬಾರ್ದು ಅನ್ನುವಂಥದ್ದು ವಿಚಾರ ಇಟ್ಕೊಂಡು ಡಿ ಸಿ ಅವ್ರಿಗೆ ನಾವು ಮನವಿಯನ್ನು ಕೊಟ್ಟೇವಿ. ಈಗ ತಹಸೀಲ್ದಾರ್ ಅವ್ರಿಗೂ ಕೊಡ್ತೀವಿ, ಸಬ್ ರಿಜಿಸ್ಟರ್ ಅವ್ರಿಗೂ ಕೊಡ್ತೀವಿ. ದಯಮಾಡಿ ಇದನ್ನ ನಾವು ಈ ಭೂಮಿಯನ್ನು ಪಡೆಯುವ ಮಟ್ಟಕ್ಕೆ ನಾವು ಹೋರಾಟವನ್ನು ಕೈ ಬಿಡುವುದಿಲ್ಲ. ದಯಮಾಡಿ ರಪಾಟೆ ಅವರಿಗೆ ನಮ್ಮ ಕಮಲಾಪುರ ಮತ್ತು ಮಾಳಾಪುರ ಮತ್ತು ಅರ್ಜೆಕೆರೆ ಎಲ್ಲಾ ಸಮಾಜದಿಂದ ಬಹಳ ಅನುಕೂಲ ಆಗೈತಿ. ಯಾಕಂದ್ರೆ ಅವರು ಇವತ್ತು ನೂರಾರು ಎಕರೆ ಗಟ್ಟಲೆ ಭೂಮಿ ಉಳಿಬೇಕಂದ್ರೆ ಈ ಎಲ್ಲಾ ರೈತಾಪಿ ಕುಟುಂಬದಿಂದ ಅವ್ರಿಗೆ ಭೂಮಿ ಉಳಿದೈತಿ. ಯಾಕಂದ್ರೆ ಟೆನೆಂಟ್ ಆಕ್ಟ್ದಾಗ ಅವ್ರು ಅವ್ರೆಲ್ಲಾ ರೈತಾಪಿ ಅವ್ರ ಭೂಮಿಗಳನ್ನು ಅವ್ರ ರೈತರಿಗೆ ಎಂಟ್ರಿ ಆದ್ರು ಬ್ಯಾಡಪ್ಪ, ಇದು ಗುರುಗಳು ಆಕೈತಿ, ಇದು ಗುರುಗಳಿಗೆ ಬಿಟ್ಟು ಕೊಡೋಣ ಅಂತ ಮನೋಭಾವದಿಂದ ನಮ್ಮೆಲ್ಲಾ ರೈತಾಪಿ ಕುಟುಂಬದವರು ಅವ್ರ ಆಸ್ತಿಯನ್ನು ಮನಿ ಮಠ ಹೋಗಿ ಅವ್ರಿಗೆ ಬಿಟ್ಟು ಕೊಟ್ಟು ಬಂದಾರ. ಅಂತ ಅದನ್ನ ಅವ್ರು ಇಟ್ಟುಕೊಂಡು ತಲೆಯಲ್ಲಿ ಕಲ್ಪನೆ ಇಟ್ಟುಕೊಂಡು ಈಗ ಒಂದ್ ಎಕರೆ ಹದಿನೈದು ಗುಂಟೆನು ಅವ್ರು ನೂರಾರು ಎಕರೆ ಜಮೀನ್ ಇದ್ರು ಒಂದ್ ಎಕರೆ ಹದಿನೈದು ಗುಂಟೆನು ಕೊಡಾಕ್ ಒಲ್ಲಿ ಅನ್ನಕತ್ತಾರ ಅಂದಾಗ ಇದಕ್ಕೆಲ್ಲ ನಮ್ಮ ಸ- ಸಮಾಜದ ಎಲ್ಲಾ ಕಮಲಾಪುರ, ಮಾಳಾಪುರ, ಅರ್ಜಂಕೇರಿ, ಶಾಂತಿ ಕಾಲನಿ, ಮರಾಠ ಕಾಲನಿ, ಪತ್ರೇಶ್ವರ ನಗರ ಎಲ್ಲಾ ಸುತ್ತಮುತ್ತಲ ಪ್ರದೇಶದ ಎಲ್ಲ ಜನರು ಅಲ್ಲಿ ಮನ್ ಮಾಡ್ತಾರೆ. ಎಲ್ಲಾ ಪ್ರದೇಶದ ಜನರು ಅಲ್ಲಿ ಬಂದು ಇವತ್ತೊಂದು ಬಿಡುದು ಬ್ಯಾಡ್ರಿಪ್ಪ. ಮತ್ತೆ ಇವತ್ತಿಗೆ ಅದು ಭೂಮಿ ಅಲ್ಲಿ ಯಾವ್ದು ಸುತ್ತಮುತ್ತ ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಜನಸಂಖ್ಯೆಗೆ ಆ, ರುದ್ರಭೂಮಿ ಇಲ್ಲ ಅಲ್ಲಿ. ಆಮೇಲೆ ಹಳೆಯ ಧಾರವಾಡ ಅದ, ಪುರಾತನ ಕಾಲದಿಂದನೂ ಮಾಡ್ಕೊಂತ ಬಂದಂತ ರುದ್ರಭೂಮಿ, ಇದಕ್ಕೆ ಹೋರಾಟ ಮಾಡೋಣ ಅಂತೇಳಿ ಎಲ್ಲರೂ ವೇದಿಕೆ ಸಜ್ಜು ಮಾಡಿಕೊಂಡು ಇವತ್ತು ಡಿ ಸಿ ಅವ್ರ ಮುಖಾಂತರ, ತಹಸೀಲ್ದಾರ್ ಮುಖಾಂತರ ಮತ್ತು ಸಬ್ ರಿಜಿಸ್ಟರ್ ಆಫೀಸ್ ಮುಖಾಂತರ ಇವತ್ತೊಂದು ಮನವಿ ಕೊಟ್ಟು ಮುಂಬರುವಂತ ಇನ್ನು ಹೆಚ್ಚಿನ ಹೋರಾಟ ಮಾಡ್ತೀವಿ ಅಂತ ಅವ್ರಿಗೆ ನಾವು ಹೇಳಕ್ ಇಚ್ಛೆ ಮಾಡ್ತೀವಿ. ಆಮೇಲೆ ಇದನ್ನ ಯಾರು ತಗೊಂಡಾರ ಡೆವಲಪರ್ ಐತಲ್ಲ, ದಯಮಾಡಿ ಇದನ್ನ ಏನೈತಲ್ಲ ಖರೀದಿ ಸಂಸ್ಕಾರ ಅದು ಮಾಡ್ಕೊಂಡು ದಯವಿಟ್ಟು ಇಲ್ಲಿಗೆ ಬಿಟ್ಟು ಮುಂಬರುವಂತ ದಿನದಲ್ಲಿ ಅದು ರೈತಾಪಿ ಕುಟುಂಬಕ್ಕೂ ಮತ್ತು ಕಮಲಾಪುರ, ಮಾಳಾಪುರ ಮತ್ತು ಅಲ್ಲಿ ಸುತ್ತಮುತ್ತ ಎಲ್ಲಾ ಪ್ರದೇಶದ ಜನರಿಗೆ ಮಶಾನವನ್ನು ಒಂದು ಒದಗಿಸಬೇಕಂತ ನಾವು ಒಂದು ಮನವಿ ಮಾಡ್ಕೊತೀವಿ. ರಾಜಶೇಖರ್ ಕಂಪ್ನಿ ಅಂತೇಳಿ, ವಾರ್ಡ್ ನಂಬರ್ ಫೋರ್ ಪಾಲಿಕೆ.
ಇವತ್ತ ಇಲ್ಲಿ ನಾವು ಸೇರಿದ ಉದ್ದೇಶ ಕಮಲಾಪುರ ರುದ್ರಭೂಮಿಯ ಪ್ರಯುಕ್ತವಾಗಿ ನಾವೆಲ್ಲ ಸೇರಿವಿ. ಕಮಲಾಪುರ್, ಮಾಳಾಪುರ್, ಹರಿಜನಕೇರಿ, ಶಾಂತಿ ಕಾಲನಿ, ಪತ್ರೇಶ್ವರ್ ನಗರ್, ಮರಾಠ ಕಾಲನಿ, ಅನೇಕ ಬಡಾವಣೆಗಳ ಜನ ಇಲ್ಲೆಲ್ಲ ಸೇರಿದ್ದಾರೆ. ತಮಗೆಲ್ಲ ಒಂದು ವಿಷಯ ಗೊತ್ತಿರ್ಬೋದು ಮಾಧ್ಯಮದವರಿಗೆ, ಏನಪ್ಪಾ ಅಂತಂದ್ರೆ ಜಲ ನೆಲದ ವಿಷಯ ಬಂದಾಗ ಧಾರವಾಡದಲ್ಲಿ ಏನು ಹೋರಾಟಗಳು ಪ್ರಾರಂಭ ಆಗ್ತಾವ, ಎಲ್ಲ ಯಶಸ್ವಿಯತ್ತ ಸಾಗ್ತಾವ ಅನ್ನೋದು ತಮಗೆ ಗೊತ್ತಿದೆ. ನಾವು ಈ ಒಂದು ನೆಲಕ್ಕೋಸ್ಕರ, ರುದ್ರಭೂಮಿಯ ಒಂದು ನೆಲಕ್ಕೋಸ್ಕರ, ಭೂಮಿಗೋಸ್ಕರ ಏನು ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ, ಇದು ಪಡೆಯುವವರೆಗೂ ನಾವು ಈ ಹೋರಾಟವನ್ನು ಕೈ ಚೆಲ್ಲುವುದಿಲ್ಲ. ಈ ಮುಖಾಂತರ, ಮಾಧ್ಯಮದವರ ಮುಖಾಂತರ ನಾನು ಮಾಲೀಕರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ. ಏನಪ್ಪಾ ಅಂತಂದ್ರೆ ಸುಮಾರು ಅನಾದಿ ಮುನ್ನೂರು ವರ್ಷಗಳ ಕಾಲದಿಂದ ನಾವೆಲ್ಲರೂ ಹಿಂದೂ ಜನರಲ್ಲಿ ನಮ್ಮ ಪೂರ್ವಜರನ್ನ ಮಣ್ಣು ಮಾಡ್ತಾ ಬಂದಿದ್ದೇವೆ. ಆ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡುವುದಿಲ್ಲ. ನಾನು ಮತ್ತೊಮ್ಮೆ ಮಗದೊಮ್ಮೆ ಮಾಲೀಕರಿಗಾಗ್ಲಿ ಅಥವಾ ಆ ಜಮೀನು ಖರೀದಿಸುತ್ತ ಅಂತ ಡೆವಲಪರ್ಗೆ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡ್ತೀವಿ. ತಾವು ಯಾರೂ ಅಲ್ಲೇ ಬರಬಾರ್ದು, ನಮ್ಮ ಹಿಂದೂ ಜನರನ್ನ ಕೆದಕಬಾರ್ದು. ಯಾಕಂತಂದ್ರೆ ಈ ನೆಲದ ವಿಷಯ ಬಂದಾಗ ನಾವು ರಕ್ತ ಚೆಲ್ಲಿಕ್ಕೂ ಗಟ್ಟಿಯಾಗಿ ಬದ್ಧರಾಗಿದ್ದೇವೆ.
ಆ ಮಾರಾಟಕ್ಕೆ ಮಾಲೀಕರು ಅದನ್ನ ಪಹಣಿ ಪತ್ರಿಕೆಯಲ್ಲಿ ಹೆಸರು ಇರುವುದನ್ನು ದುರುಪಯೋಗ ಪಡಿಸಿಕೊಂಡು ಮಾರಾಟಕ್ಕೆ ಆ, ಪರಭಾರೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಅದಕ್ಕೆ ನಾವು ಮಾಲೀಕರಿಗೆ ವಿನಂತಿ ಮಾಡ್ಕೊಂತೇವೆ. ಏನಪ್ಪಾ ಅಂತಂದ್ರೆ, ಸಮಸ್ತ ಇಪ್ಪತ್ತರಿಂದ ಮೂವತ್ತು ಸಾವಿರ ಜನ ತಮ್ಮ ಹೆಸರು ಹೇಳ್ತಾರೆ, ತಮಗೆ ದೊಡ್ಡವರು ಅಂತೇಳಿ ಪೂಜನೆ ಮಾಡ್ತಾರೆ. ಅದಕ್ಕೆ ತಾವು ದಯವಿಟ್ಟು ಆ ರುದ್ರಭೂಮಿಯನ್ನು ಮಾರಾಟ ಮಾಡಬಾರ್ದು.
Kranti Samachar T V, Dharwad.